ಆತ್ಮನಿರ್ಭರ ಭಾರತದ ಅಡಿಯಲ್ಲಿ ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸಬೇಕು ಎಂದು ಕರಪತ್ರಗಳನ್ನು ಹಂಚಿಕೆ ಮಾಡಿ ಸ್ಟಿಕ್ಕರ್ ಅನ್ನು ಮನೆ ಮನೆಗಳಿಗೆ ಮತ್ತು ಅಂಗಡಿ ಮುಂಗಟ್ಟುಗಳಿಗೆ ಅಂಟಿಸುವ ಮೂಲಕ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಟೌನ್ ಹಳೆ ಬಸ್ ನಿಲ್ದಾಣದಲ್ಲಿ ಮೊದಲಿಗೆ ಕಾರ್ಯಕರ್ತರ ಸಭೆ ಸೇರಿ ನಂತರ ಅಂಗಡಿ ಮುಂಗಟ್ಟುಗಳಿಗೆ ಸ್ಟಿಕ್ಕರ್ಗಳನ್ನು ಅಂಟಿಸಿ ಕರಪತ್ರಗಳನ್ನು ಹಂಚಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಇದೇ ವೇಳೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ದೀನ್ ದಯಾಳ್ ಉಪಾಧ್ಯಾಯರ ಜನ್ಮ ದಿನದಿಂದ ಹಿಡಿದು ಅಟಲ್ ಬಿಹಾರಿ ವಾಜಪೇಯಿರವರ ಜನ್ಮದಿನದವರೆಗೂ ಪ್ರತಿದಿನ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ. ಅದೇ ರೀತಿ ಇಂದು ಸ್ವದೇಶಿ ವಸ್ತುಗಳನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡುವಂತೆ ತಿಳಿಸಲಾಗ್ತಾ ಇದೆ ಅಂತ ಹೇಳಿದ್ರು. ಆತ್ಮನಿರ್ಭರ ಭಾರತ ಜಿಲ್ಲಾ ಸಂಚಾಲಕ ಓಬದೇವನಹಳ್ಳಿ ಮುನಿಯಪ್ಪ ಮಾತನಾಡಿ, ಕರಕುಶಲ ವಸ್ತುಗಳು ಸೇರಿದಂತೆ ಎಲ್ಲ ಸ್ವದೇಶಿ ವಸ್ತುಗಳನ್ನು ಖರೀದಿಸಿ ಉಪಯೋಗಿಸುವ ಮೂಲಕ ತಯಾರಿಕೆಗೆ ಮತ್ತು ಅವರ ಕುಟುಂಬಕ್ಕೆ ಸಹಾಯ ಮಾಡಿದಂತಾಗುತ್ತೆ, ಅಲ್ಲದೆ ದೇಶದ ಆರ್ಥಿಕ ಅಭಿವೃದ್ಧಿಯಾಗುತ್ತೆ ಅಂತ ಹೇಳಿದ್ರು. ವರದಿ Yeliyur Radhakrishna, AB news Kannada, Devanahalli.
ಸುಮಾರು ಒಂದೆರಡು ತಿಂಗಳಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹ ಈ ಒಂದು ಕಾರ್ಯಗತವನ್ನು ಪೂರೈಸಿದೆ. ಮತ್ತು ತದನಂತರವಾಗಿ ಈ ದಿನ ಬಿಹಾರ ಒಂದು ಚುನಾವಣೆ ನೋಡಿದ್ರೆ ನಮ್ಗೆಲ್ಲರಿಗೂ ಸಹ.
ತಗೊಳ್ಳೋದಕ್ಕೆ ಅವಕಾಶ ಮಾಡದೆ ನಮ್ಮ ಭಾರತ ದೇಶದ ವಸ್ತುಗಳನ್ನು ತಗೊಂಡ್ರೆ ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಒಂದು ಬೆಳವಣಿಗೆ ಬೆಳೆಯೋದಕ್ಕೆ ಒಂದು ಅವಕಾಶಗಳಾಗ್ತದೆ. ಎಲ್ಲ ನಮ್ಮ ಭಾರತ ದೇಶಕ್ಕೆ ಸಿಗಲಿ ಅಂತ ಹೇಳಿ ಇವತ್ತು ನಮ್ಮ BJP ಸರ್ಕಾರ ಇವತ್ತು ಮುನ್ಸೂಚನೆ ಕೊಟ್ಟಿದ್ದಾರೆ. ಇಂಥ ಒಂದು ಅವಕಾಶಗಳನ್ನು ನಾವೆಲ್ಲ ಪಡಿಬೇಕು ಅಂತ ಹೇಳ್ತಾ ನನಗೆ ಇನ್ನೂ ಮತ್ತೊಮ್ಮೆ ಭಾರತ ದೇಶದಲ್ಲಿ ಮತ್ತೊಮ್ಮೆ BJP ಸರ್ಕಾರ, ಎಲ್ಲ ದೇಶಗಳಲ್ಲಿ BJP ಸರ್ಕಾರ ಬರಬೇಕು.
ನಮ್ಮ ದೇಶದ ಉತ್ಪನ್ನ ಮಾಡೋದ್ರ ಮುಖಾಂತರ, ಉದಾಹರಣೆ ಇವತ್ತು ಕುಂಬಾರರು ನಾನಾ ರೀತಿಯ ವಸ್ತುಗಳನ್ನು ರೆಡಿ ಮಾಡ್ತಾರೆ, ಮತ್ತು ಕರಕುಶಲಗಳನ್ನು ನಾನಾ ರೀತಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಾರೆ, ಬುಟ್ಟಿ ನೇಯ್ತಾರೆ, ಬೊಂಬೆಗಳನ್ನು ಮಾಡ್ತಾರೆ, ನಾನಾ ರೀತಿಯ ವಸ್ತುಗಳನ್ನು ಮಾಡ್ತಾರೆ. ಅದೇ ವಸ್ತುಗಳನ್ನು ಚೀನಾ ಬೇರೆ ಬೇರೆ ದೇಶದಿಂದ ತಂದು ಈ ದೇಶದಲ್ಲಿ ಮಾರ್ತಾರೆ ಕಡಿಮೆ ರೇಟ್ಗೆ. ಇಲ್ಲಿನ ಒಂದು ಆರ್ಥಿಕ ಶಕ್ತಿ ಕುಂದುತ್ತೆ. ಮತ್ತು ಇಲ್ಲಿನ ಉತ್ಪಾದನೆ ಏನು ಮಾಡ್ತಾರೆ, ಅವರ ಕುಟುಂಬಗಳಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ ನಮ್ಮ ವಸ್ತುಗಳು ತಗೊಂಡಿಲ್ಲ ಅಂದರೆ. ಹಾಗಾಗಿ ಇಲ್ಲಿನ ಉತ್ಪಾದಕರಿಗೆ ಬೆಂಬಲ ಕೊಡೋದ್ರ ಮುಖಾಂತರ ಈ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ಇನ್ನಷ್ಟು ಮೇಲ್ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಈಗಾಗಲೇ ನಾವು 5ನೇ ಸ್ಥಾನದಲ್ಲಿ, ವಿಶ್ವದ 5ನೇ ಸ್ಥಾನದಲ್ಲಿ ಆರ್ಥಿಕ ಅಭಿವೃದ್ಧಿ ದೇಶ ಆಗಿದೆ. ಇನ್ನು 2047ರ ಹೊತ್ತಿಗೆ ನಾವು ಇಡೀ ಪ್ರಪಂಚದಲ್ಲಿ 1 ಅಥವಾ 2ನೇ ಸ್ಥಾನದಲ್ಲಿ ನಾವು ಆರ್ಥಿಕ
.